ಈ ಒಂದು ಡ್ರೋನ್ ಬ್ಯಾಟ್ರಿಯಿಂದ ನಿಮ್ಮ ಡ್ರೋನ್ ಹಾರಬಹುದು ಅಥವಾ ನಿಮ್ಮ ಮನೆನೇ ಬೆಂಕಿ ಹತ್ತಿ ಉರಿಬಹುದು. ಇನ್ ನೆಕ್ಸ್ಟ್ ಫ್ಯೂ ಮಿನಿಟ್ಸ್ ನೀವೊಂದು ಲಿಥಿಯಂ ಪಾಲಿಮರ್ ಬ್ಯಾಟ್ರಿ ಬಗ್ಗೆ ಸಿಂಪ್ಲೆಸ್ಟ್ ವೇ ಆಗಿ ಕಲ್ತ್ಕೊಳ್ತೀರಾ. ಈ ವಿಡಿಯೋ ಎಂಡ್ ಆಗೋದ್ರೊಳಗೆ ಒಂದು ಲಿಥಿಯಂ ಪಾಲಿಮರ್ ಬ್ಯಾಟ್ರಿ ಹೇಗೆ ವರ್ಕ್ ಆಗುತ್ತೆ, ಹಾಗೆ ಅದ್ರ ಮೇಲಿರುವಂಥ ನಂಬರ್ಸ್ಗಳು ಲೈಕ್ 3S, 20,000 mAh, 50Cಗಳ ಅರ್ಥ ಏನು ಅಂತ ನೀವು ತಿಳ್ಕೊಳ್ತೀರಾ. ಯಾವ ಕನೆಕ್ಟರ್ಸ್ಗಳನ್ನ ನೀವು ಆಕ್ಚುಲ್ ಆಗಿ ಬಳಸಬೇಕು, ಹಾಗೆ ಡ್ರೋನ್ ಬ್ಯಾಟ್ರಿನ ಬ್ಯಾಲೆನ್ಸಿಂಗ್ ಮಾಡೋದು ಯಾಕೆ ತುಂಬಾ ಮುಖ್ಯ ಅಂತ ತಿಳ್ಕೊಳ್ತೀರಾ. And most importantly, lithium polymer ಬ್ಯಾಟ್ರಿಗಳನ್ನ ನೀವು ಹೇಗೆ ಚಾರ್ಜ್ ಮಾಡಬೇಕು ಹಾಗೂ ಡಿಸ್ಪೋಸ್ ಮಾಡಬೇಕಂತ ತಿಳ್ಕೊಳ್ತೀರಾ. ನೀವು drone pilot ಆಗಿದ್ರೆ ಅಥವಾ ಡ್ರೋನ್ಗಳ ಬಗ್ಗೆ ತುಂಬಾ ಕ್ಯೂರಿಯಸ್ ಆಗಿದ್ರೆ ಈ drone series is meant for you. ಡ್ರೋನ್ಗಳಲ್ಲಿ ಮುಂಚೆಯಿಂದ ಲಿಥಿಯಂ ಪಾಲಿಮರ್ ಬ್ಯಾಟ್ರಿಗಳನ್ನ ಬಳಸ್ತಿರ್ಲಿಲ್ಲ. 1990ರಿಂದ 2000ದವರೆಗೂ RC planes ಹಾಗೂ ಬ್ಯಾಟ್ರಿಗಳಲ್ಲಿ ನಿಕಲ್ ಕ್ಯಾಡ್ಮಿಯಂ ಬ್ಯಾಟ್ರಿಗಳನ್ನ ಬಳಸ್ತಿದ್ರು ಅಥವಾ ನಿಕಲ್ ಮೆಟಲ್ ಹೈಡ್ರೈಡ್ ಬ್ಯಾಟ್ರೀಸ್ಗಳನ್ನ ಯೂಸ್ ಮಾಡ್ತಿದ್ರು. ಬಟ್ ಇಲ್ಲಿರುವಂಥ ಪ್ರಶ್ನೆ ಏನಂದ್ರೆ, ಲಿಥಿಯಂ ಪಾಲಿಮರ್ ಬ್ಯಾಟ್ರಿ ಹೇಗೆ ಸ್ಪೆಷಲ್ ಆಗುತ್ತೆ ಅಂತ. ನಿಕಲ್ ಕ್ಯಾಡ್ಮಿಯಂ ಬ್ಯಾಟ್ರಿಗಳನ್ನು ನೋಡೋದಾದ್ರೆ ಇವುಗಳು ತುಂಬಾ ಹೆವಿ ಆಗಿರುತ್ತೆ, ಮೆಮೊರಿ ಎಫೆಕ್ಟಿವ್ ಆಗಿರುತ್ತೆ, ಹಾಗೆ ಲೋ ಎನರ್ಜಿ ಡೆನ್ಸಿಟಿ ಹೊಂದಿರುತ್ತೆ. ಇನ್ನೊಂದು ಕಡೆ ನಿಕಲ್ ಮೆಟಲ್ ಹೈಡ್ರೈಡ್ನ ನೋಡೋದಾದ್ರೆ ಇವು ತುಂಬಾ ಹೆವಿ ಹಾಗೂ ಬಲ್ಕ್ ಆಗಿರುತ್ತೆ, ಅದ್ರ ಜೊತೆಗೆ ಲೋ ಪರ್ಫಾರ್ಮೆನ್ಸ್ನ ಕೊಡುತ್ತೆ. ಇವೆಲ್ಲದನ್ನ ರೀಪ್ಲೇಸ್ ಮಾಡಲಿಕ್ಕೆ ಲಿಥಿಯಂ ಪಾಲಿಮರ್ ಬ್ಯಾಟ್ರಿ ಅಥವಾ ಲಿಪೋ ಬ್ಯಾಟ್ರಿ ಇಂಡಸ್ಟ್ರಿಗೆ ಎಂಟರ್ ಆಗುತ್ತೆ. 1999ರಲ್ಲಿ ಎರಿಕ್ಸನ್ ಅನ್ನೋ ಸಂಸ್ಥೆಯ ಮುಖಾಂತರ ಲಿಥಿಯಂ ಪಾಲಿಮರ್ ಬ್ಯಾಟ್ರಿ ಎಮರ್ಜ್ ಆಗುತ್ತೆ. ಈ ಲಿಥಿಯಂ ಪಾಲಿಮರ್ ಬ್ಯಾಟ್ರಿನ ಸೋನಿ ಮೊಬೈಲ್ ಫೋನ್ಸ್ ಅಲ್ಲಿ ಯೂಸ್ ಮಾಡ್ತಿದ್ರು. ಈ ಲಿಪೋ ಬ್ಯಾಟ್ರಿಗೆ ಇದರದೇ ಆದಂಥ ಸ್ಪೆಷಾಲಿಟೀಸ್ಗಳಿವೆ. ಇದು ಲೈಟ್ ವೇಟ್ ಆಗಿರುತ್ತೆ, ಹೈ ಎನರ್ಜಿನ ಸ್ಟೋರ್ ಮಾಡುತ್ತೆ, ಅದೇ ಎನರ್ಜಿನ ಫಾಸ್ಟ್ ಆಗಿ ಡೆಲಿವರ್ ಕೂಡ ಮಾಡುತ್ತೆ. ಒಂದ್ ರೀತಿ ಜಿಯೋ ಸಿಮ್ಸ್ಗಳು ನಮ್ಮ ದೇಶದಲ್ಲಿ ಹೇಗೆ ರೆವಲ್ಯೂಷನರಿ ಆಗಿತ್ತು, ಅದೇ ರೀತಿ ಲಿಪೋ ಬ್ಯಾಟ್ರಿ ಕೂಡ ಆಗಿತ್ತು. In simple, a game changer. ಈ ಲಿಥಿಯಂ ಪಾಲಿಮರ್ ಬ್ಯಾಟ್ರಿ ಅನ್ನೋದು ಜಸ್ಟ್ ಒಂದು ಪವರ್ ಪ್ಯಾಕ್ ಆಗಿರೋದಿಲ್ಲ, ಇದೊಂದು ಕೆಮಿಕಲ್ ಕಂಟೈನರ್. ಈ ಕಂಟೈನರ್ ಅಲ್ಲಿ ಪಾಲಿಮರ್ ಜೆಲ್ ಎಲೆಕ್ಟ್ರೋಲೈಟ್ ಇರುತ್ತೆ. ಈ ಕಂಟೈನರ್ ತುದಿಯಲ್ಲಿ ಎಲೆಕ್ಟ್ರಾನಿಕ್ ಕಲೆಕ್ಟರ್ಸ್ ಇರುತ್ತೆ. So one end is called as anode and another end is called as cathode. ಹಾಗೂ ಒಂದು ಸಪರೇಟರ್ ಇರುತ್ತೆ, it's in a middle of the cell. ಇದ್ರ ಮುಖಾಂತರ ಕಂಟೈನರ್ನ ಎರಡು ಸೆಕ್ಷನ್ ಆಗಿ ಡಿವೈಡ್ ಮಾಡುತ್ತೆ. ಈ ಲಿಪೋ ಬ್ಯಾಟ್ರಿನ ಟಾಪ್ ಸರ್ಫೇಸ್ ನೋಡೋದಾದ್ರೆ ಇದೊಂದು ಬ್ರಿಕ್ ಅಥವಾ ಇಟಂಗಿ ತರ ಕಾಣಿಸುತ್ತೆ ಹಾಗೂ ಅದರ ಮೇಲಿರುವಂಥ ಲೇಬಲ್ಸ್ಗಳು ಒಂದು DNA report ತರ ಇರುತ್ತೆ. ಇದ್ರ ಮುಖಾಂತರ ನಿಮಗೆ ಹಲವಾರು ವಿಷಯಗಳನ್ನ ತಲುಪಿಸಲಾಗುತ್ತೆ, ಲೈಕ್ ವೋಲ್ಟೇಜ್, ಕೆಪಾಸಿಟಿ ಹಾಗೂ ಸ್ಪೀಡ್. ಇದನ್ನ ಒಂದು ಎಕ್ಸಾಂಪಲ್ ಮುಖಾಂತರ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಣ. ಇಮ್ಯಾಜಿನ್ ನಮ್ಮ ಬಳಿ ಒಂದು ಬ್ಯಾಟ್ರಿ ಇದೆ, ಅದು 4S 15,000 mAh ಹಾಗೂ 100C ಆಗಿ ಲೇಬಲ್ ಆಗಿದೆ. ಇಲ್ಲಿ ಬರ್ದಿರುವಂಥ ಪ್ರತಿಯೊಂದು ನಂಬರ್ಸ್ಗಳ ಹಿಂದೆ ಒಂದು ಇಂಪಾರ್ಟೆಂಟ್ ಮಾಹಿತಿಗಳಿರುತ್ತೆ.
ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ you must first understand about voltage. Voltage ಒಂದು ರೀತಿ ಪೈಪ್ನಿಂದ ಬರುವಂಥ ವಾಟರ್ ಪ್ರೆಷರ್ ರೀತಿ. ಹೆಚ್ಚು ವೋಲ್ಟೇಜ್ ಇದ್ರೆ ಹೆಚ್ಚಿನ ಫೋರ್ಸ್ ಮುಖಾಂತರ ವಾಟರ್ ಪಂಪ್ ಔಟ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ಲಿಪೋ ಸೆಲ್ 3.7 ವೋಲ್ಟ್ಗಳನ್ನ ಪ್ರೊವೈಡ್ ಮಾಡುತ್ತೆ. ಸೊ ಇಲ್ಲಿ 1S ಅಂದ್ರೆ cell is nothing but 3.7 volt, 2S is nothing but 7.4 volt and 4S is nothing but 14.8 volt and 6S is nothing but 22.2 volt. ನಾವು ನೋಡಿರುವಂಥ 4S battery ಮುಖಾಂತರ ಒಂದು ಡ್ರೋನಿಗೆ 14.8 ವೋಲ್ಟೇಜ್ ಪುಷ್ ಸಿಗಲಾಗುತ್ತೆ. ಆದರೆ ವೋಲ್ಟೇಜ್ ಲಿಮಿಟ್ ಕ್ರಾಸ್ ಆಯಿತು ಅಂದರೆ ಹೈ ಸ್ಪೀಡ್ ಇರುತ್ತೆ, ಹೆಚ್ಚಿನ ರಿಸ್ಕ್ ಇರುತ್ತೆ ಹಾಗೂ ತುಂಬಾ ಹೀಟ್ನ ಪ್ರೊಡ್ಯೂಸ್ ಮಾಡುತ್ತೆ. ಇದು ಒಂದು ರೀತಿ ಕಾರ್ನ 120 ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ನೀವು ಓಡಿಸ್ತಾ ಇದ್ದೀರಾ. ಆದರೆ ಸೇಫ್ ಡ್ರೈವ್ ಮಾಡಬೇಕಾದ್ರೆ 60 ಕಿಲೋಮೀಟರ್ ಪರ್ ಅವರ್ ನೀವು ಓಡಿಸ್ಬೇಕು. ಆದರೆ ಸ್ಪೀಡ್ ಡ್ರೈವ್ ಮಾಡೋದು ಒಂದು ರೀತಿ ಥ್ರಿಲ್ಲಿಂಗ್ ಆಗಿರುತ್ತೆ, ಬಟ್ ರಿಸ್ಕಿ. ಇಲ್ಲಿ ನಿಮ್ಗೊಂದು ಪ್ರಶ್ನೆ ಕಾಡ್ತಿರ್ಬೋದು, if higher voltage means more power, why not just use huge batteries then? ಇದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಂದ್ರೆ ಡ್ರೋನ್ನ ಕೆಪಾಸಿಟಿ ಬಗ್ಗೆ ತಿಳ್ಕೊಳ್ಬೇಕು. drone battery ಮೇಲೆ mAh ಅಂದ್ರೆ ಡ್ರೋನ್ನ ಕೆಪಾಸಿಟಿ ಇಂಡಿಕೇಶನ್ ಆಗಿರುತ್ತೆ. ಇದು ಒಂದು ರೀತಿ ಫ್ಯೂಯಲ್ ಟ್ಯಾಂಕಿನ ಸೈಜ್ ಆಗಿರುತ್ತೆ. ಒಂದು 15,000 mAh battery ಮುಖಾಂತರ ನೀವು almost 1.5 amps per hour produce ಮಾಡ್ಬೋದು. ಬಟ್ ಇಲ್ಲೊಂದು ಟ್ವಿಸ್ಟ್ ಇದೆ. ನಿಮ್ಮ ಬಳಿ ಎಷ್ಟು ಫ್ಯೂಲ್ ಇದೆ ಅನ್ನೋದು ಪ್ರಶ್ನೆ ಆಗೋದಿಲ್ಲ. ನೀವು ಎಷ್ಟು ವೇಗವಾಗಿ ಇದನ್ನ ಡೆಲಿವರ್ ಮಾಡ್ತೀರಾ ಅದು ಕೂಡ ಮ್ಯಾಟರ್ ಆಗುತ್ತೆ. ಫಾಸ್ಟ್ ಆಗಿ ಡೆಲಿವರ್ ಮಾಡಬೇಕಂದ್ರೆ ನೀವು ಸಿ ರೇಟಿಂಗ್ ಬಗ್ಗೆ ತಿಳ್ಕೊಳ್ಳೇಬೇಕು. ಇಲ್ಲಿ ಸಿ ರೇಟಿಂಗ್ ಅಂದ್ರೆ ಡಿಸ್ಚಾರ್ಜ್ ರೇಟ್ ಅಂತ. ಒಂದು 100C battery ಅಂದ್ರೆ it can deliver 100 times of its capacity. ಅಂದರೆ ಒಂದು 15,000 mAh battery into 100C rating, ಇದರಿಂದ ನಿಮಗೆ ಬರುವಂಥ ಔಟ್ಪುಟ್ ಏನಂದರೆ 150 ಆಂಪ್ಸ್. ಇದೇ ಕಾರಣಗಳಿಂದ FPV ಡ್ರೋನ್ಸ್ಗಳು ಕೂಡ ಹೈ ಸಿ ರೇಟಿಂಗ್ ಹೊಂದಿರುವಂಥ ಬ್ಯಾಟ್ರಿಗಳನ್ನು ಯೂಸ್ ಮಾಡ್ತಾರೆ. ನೀವು ಈ ಲಿಪೋ ಬ್ಯಾಟ್ರಿ ಬಗ್ಗೆ ತಿಳ್ಕೊಳ್ತಾ ಹೋದಾಗ ಇನರ್ಷಿಯಲ್ ರೆಸಿಸ್ಟೆನ್ಸ್ ಬಗ್ಗೆ ನೀವು ತಿಳ್ಕೊಳ್ಳೇಬೇಕಾಗ್ತದೆ. ಇದು ಒಂಥರ ನಿಮ್ಮ ಬ್ಯಾಟ್ರಿ ಒಳಗಡೆ ನಡೆಯುವಂಥ ಫ್ರಿಕ್ಷನ್. ಇದರಿಂದಾಗಿ ಹೈಯರ್ ರೆಸಿಸ್ಟೆನ್ಸ್ ಬಿಲ್ಡ್ ಆಗುತ್ತೆ. ರೆಸಿಸ್ಟೆನ್ಸ್ ಬಿಲ್ಡ್ ಆದಾಗ ತುಂಬ ಹೀಟ್ ಪ್ರೊಡ್ಯೂಸ್ ಆಗುತ್ತೆ, ಆದಷ್ಟು ಕಮ್ಮಿ ಆದಂಥ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ ಇದರ ಲೈಫ್ ಸ್ಪ್ಯಾನ್ ಕೂಡ ಶಾರ್ಟ್ ಆಗುತ್ತೆ. ಬ್ಯಾಟ್ರಿಗಳಿಗೆ ಏಜ್ ಆದಾಗ ಈ ರೆಸಿಸ್ಟೆನ್ಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗ್ತದೆ. ಇದು ಒಂಥರ ನಿಮ್ಮ ಕಾರಿನ ಹಳೆ ಇಂಜಿನ್ಗಳು ಎಫಿಷಿಯನ್ಸಿನ ಲೂಸ್ ಮಾಡ್ಕೊಂಡಿರೋ ಥರ. ನೀವು ಇಷ್ಟೊಂದು ವಿಷಯಗಳನ್ನು ತಿಳ್ಕೊಂಡ ನಂತರ ನೀವು ತಿಳ್ಕೊಳ್ಳೇಬೇಕಾಗಿರೋ ಒಂದು ವಿಷಯ ಇದೆ, ಅದು ಚಾರ್ಜಿಂಗ್. ಈ ಡ್ರೋನ್ ಬ್ಯಾಟ್ರಿಗಳು ನಿಮ್ಮ ಮೊಬೈಲ್ ಬ್ಯಾಟ್ರಿಗಳ ಥರ ಅಲ್ಲ. ಇವುಗಳಿಗೆ ಸ್ವಲ್ಪ ಸ್ಪೆಷಲ್ ಕೇರ್ ಬೇಕಾಗತ್ತೆ. ಬ್ಯಾಟ್ರಿಯಲ್ಲಿರುವಂಥ ಪ್ರತಿಯೊಂದು ಸೆಲ್ಗಳು ಕರೆಕ್ಟಾಗಿ 4.2 ವೋಲ್ಟ್ನ ರೀಚ್ ಆಗಬೇಕಾಗತ್ತೆ when it's been fully charged. ಈ ವೋಲ್ಟೇಜ್ ಎಕ್ಸೀಡ್ ಆದರೆ ಅಥವಾ ತೀರಾ ಕಮ್ಮಿ ಆದರೆ ಈ ಬ್ಯಾಟ್ರಿಗಳು ಪಫ್ ಆಗ್ಬೋದು, ಬರ್ನ್ ಆಗ್ಬೋದು ಅಥವಾ ಬ್ಲಾಸ್ಟ್ ಕೂಡ ಆಗ್ಬೋದು. ಇದನ್ನ ತಲೆಯಲ್ಲಿಟ್ಕೊಂಡೇ ಸ್ಮಾರ್ಟ್ ಚಾರ್ಜರ್ಗಳಲ್ಲಿ ಒಂದು ಸೇಫ್ಟಿ ಫೀಚರ್ ಹೊಂದಿರುತ್ತೆ, ಅದೇ ಬ್ಯಾಲೆನ್ಸ್ ಚಾರ್ಜಿಂಗ್.
ಡ್ರೋನ್ ಬ್ಯಾಟ್ರಿಗಳಲ್ಲಿ ಪ್ರತಿಯೊಂದು ಸೆಲ್ಗಳನ್ನು ಆಕ್ಟಿವ್ ಆಗಿ ಹೆಲ್ತಿಯಾಗಿ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಬ್ಯಾಲೆನ್ಸ್ ಚಾರ್ಜಿನ ಮುಖಾಂತರ ಡ್ರೋನಿನ ಪ್ರತಿಯೊಂದು ಸೆಲ್ ಕೌಂಟನ್ನ ಪ್ರಾಪರ್ ಆಗಿ ಬ್ಯಾಲೆನ್ಸ್ ಆಗಿ ಚಾರ್ಜ್ ಮಾಡಲಾಗುತ್ತೆ. ಈ ಲಿಪೋ ಬ್ಯಾಟ್ರಿಯಲ್ಲಿ ನೀವು ಎರಡು ಥಿಕ್ ವೈರ್ನ ನೋಡಿರ್ಬೋದು, mostly one in red and one more in black. ಇಲ್ಲಿ ಈ ರೆಡ್ ಕೇಬಲ್ ಪಾಸಿಟಿವ್ ಎನರ್ಜಿನ ರೆಪ್ಲಿಕೇಟ್ ಮಾಡುತ್ತೆ, ಅದೇ ರೀತಿ ಬ್ಲ್ಯಾಕ್ ಕೇಬಲ್ ನೆಗೆಟಿವ್ ಎನರ್ಜಿನ ರೆಪ್ಲಿಕೇಟ್ ಮಾಡುತ್ತೆ. ಹಾಗೆ ಇದೇ ರೀತಿ ಹಲವಾರು ಥರದಂತ ಕನೆಕ್ಟರ್ಸ್ ಇರುತ್ತೆ that you'll find in LiPo batteries. For example, DIN connector, XT60 connector ಅಥವಾ EC3 connectors. ಈ ಕನೆಕ್ಟರ್ಗಳ ಬಗ್ಗೆ ನಿಮಗೆ ಐಡಿಯಾ ಸಿಕ್ಕಿದ್ರೆ ನೀವು ಹೇಗೆ ಪ್ರಾಪರ್ ವೇ ಆಗಿ ಚಾರ್ಜ್ ಮಾಡಬೇಕಂತ ಈಗ ತಿಳ್ಕೊಳ್ತೀರಾ. ಒಂದು ಬ್ಯಾಟ್ರಿ ಸೆಲ್ಗಳನ್ನು ಫುಲ್ಲಿ ಚಾರ್ಜ್ ಮಾಡಲಿಕ್ಕೆ ನೀವು 4.2 ವೋಲ್ಟ್ವರೆಗೂ ಚಾರ್ಜ್ ಮಾಡಬೇಕಾಗತ್ತೆ ಫಾರ್ ಈಚ್ ಸೆಲ್. ಈ ವೋಲ್ಟೇಜ್ನ ನೀವು ಯಾವತ್ತೂ ಎಕ್ಸೀಡ್ ಮಾಡಬಾರ್ದು. ಈ ಲಿಪೋ ಬ್ಯಾಟ್ರಿನ ನೀವು ಚಾರ್ಜ್ ಮಾಡಲಿಕ್ಕೆ ಎರಡು ಮೆಥಡ್ಗಳಿವೆ. Number 1, charging it with output cable. Number 2, charging the individual cells using balance cable. ನೀವು ನಾರ್ಮಲಿ ಬ್ಯಾಲೆನ್ಸ್ ಕೇಬಲ್ನ ಯೂಸ್ ಮಾಡಿ ಚಾರ್ಜ್ ಮಾಡಿದ್ರೆ ಬ್ಯಾಟ್ರಿ ಸೆಲ್ ಲೈಫ್ ಹೆಲ್ತಿ ಆಗಿರುತ್ತೆ. ಅಥವಾ ಹೆಚ್ಚಾಗಿ ಇವೆರಡರ ಕಾಂಬಿನೇಷನ್ಗಳಿಂದ ಡ್ರೋನ್ನ ಬ್ಯಾಟ್ರಿನ ಚಾರ್ಜ್ ಮಾಡಲಾಗುತ್ತೆ. ಈ ಡ್ರೋನ್ ಬ್ಯಾಟ್ರಿ ಕಂಪ್ಲೀಟ್ ಆಗಿ ಚಾರ್ಜ್ ಆದ ನಂತರ ನಿಮ್ಗೊಂದು ಇಂಡಿಕೇಶನ್ ಬರುತ್ತೆ. ಹಾಗೆ ನೀವು ಫೀಲ್ಡಲ್ಲಿ ಫ್ಲೈ ಮಾಡ್ತಿರುವಾಗ ಡ್ರೋನ್ ಬ್ಯಾಟ್ರಿನ ಹೆಲ್ತ್ ಲೈಫ್ ಚೆಕ್ ಮಾಡಲಿಕ್ಕೆ ಲಿಪೋ ಬ್ಯಾಟ್ರಿ ಚೆಕರ್ನ ನೀವು ಬಳಸ್ಬೋದು. ಇದರಲ್ಲಿ ನಿಮಗೆ LED numerical display ಹೊಂದಿರುತ್ತೆ. ಇದರ ಮುಖಾಂತರ ಒಂದು ಬಸ್ ಸೌಂಡ್ ಅಥವಾ ಅಲಾರ್ಮ್ ಸೌಂಡ್ ಕೂಡ ಬರುತ್ತೆ. ಈ ಅಲಾರ್ಮ್ಗಳು ಯಾವಾಗ ಸೆಲ್ ಲೈಫ್ ತುಂಬಾ ಲೋ ಆಗುತ್ತೆ, ಅಂದರೆ ಆಲ್ಮೋಸ್ಟ್ 3.7 ವೋಲ್ಟ್ಗಿಂತ ಕಮ್ಮಿ ಆಗ್ತಾ ಹೋಗುತ್ತೆ, ಆವಾಗ ಸೈರನ್ ಕೊಡಲಿಕ್ಕೆ ಅಥವಾ ಇಂಡಿಕೇಶನ್ ಕೊಡಲಿಕ್ಕೆ ಶುರು ಮಾಡುತ್ತೆ. ಇದೇ ರೀತಿ ಇನ್ನೊಂದು ಪಾಪ್ಯುಲರ್ ಲಿಪೋ ಬ್ಯಾಟ್ರಿ ಚೆಕರ್ ಇದೆ, that's capacity controller. ಈ ಡಿವೈಸ್ ಮುಖಾಂತರ ನೀವು ಹೆಚ್ಚಿನ ಅಕ್ಯೂರೇಟ್ ವ್ಯಾಲ್ಯೂನ ಐಡೆಂಟಿಫೈ ಮಾಡ್ಬೋದು. ಹಾಗೆ ಪ್ರತಿಯೊಂದು ಸೆಲ್ಗಳ ಔಟ್ಪುಟ್ ವ್ಯಾಲ್ಯೂ ಕೂಡ ನೋಟಿಫೈ ಮಾಡುತ್ತೆ. ಇಷ್ಟು ಪಾರ್ಟ್ ನಿಮಗೆ ಕ್ಲಿಯರ್ ಆಗಿದ್ರೆ ಲಿಪೋ ಚಾರ್ಜಿಂಗ್ ಸೇಫ್ಟಿಗಳ ಬಗ್ಗೆ ನೀವು ತಿಳ್ಕೊಳ್ಳೇಬೇಕಾಗುತ್ತೆ. Number 1, never leave the charging LiPo battery unattended. ಅಂದರೆ ನೀವು ಒಂದು ಲಿಪೋ ಬ್ಯಾಟ್ರಿನ ಚಾರ್ಜ್ ಮಾಡಲಿಕ್ಕೆ ಇಟ್ಟು ಎಲ್ಲೂ ಹೋಗ್ಲಿಕ್ಕಿಲ್ಲ. ಇದ್ರ ಮುಖಾಂತರ ಎಷ್ಟೋ ಥರದಂಥ ಅವಘಡ ಕೂಡ ಆಗಿವೆ. ಈ ಅವಘಡಗಳನ್ನು ನೀವು ಅವಾಯ್ಡ್ ಮಾಡಬೇಕಂದ್ರೆ ಈ ಸೇಫ್ಟಿ ರೂಲ್ಸ್ಗಳನ್ನು ನೀವು ಫಾಲೋ ಮಾಡಬೇಕು. And the third point is very important. Number 1, always have the fire extinguisher nearby charging. Number 2, ನೀವು ಚಾರ್ಜ್ ಮಾಡುವಂಥ ರೂಮಲ್ಲಿ ಪ್ರಾಪರ್ ವೆಂಟಿಲೇಟರ್ ಸೆಟಪ್ನ ನೀವು ಹೊಂದಿರಬೇಕಾಗತ್ತೆ. Number 3 and the most important one, ಯಾವತ್ತೂ ಕೂಡ ಒಂದು ಪಫ್ಡ್ ಅಥವಾ ಡ್ಯಾಮೇಜ್ಡ್ ಲಿಪೋ ಬ್ಯಾಟ್ರಿನ ನೀವು ಚಾರ್ಜ್ ಮಾಡಬಾರ್ದು. ಇನ್ನು ಹಲವಾರು ಸೇಫ್ಟಿ ಪ್ರಿಕಾಷನ್ಸ್ಗಳಿವೆ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಒಂದು ಲಿಪೋ ಬ್ಯಾಟ್ರಿನ ನೀವು ಚಾರ್ಜ್ ಮಾಡೋದಷ್ಟೇ ಅಲ್ಲ, ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿನ ಹೊಂದಿರಬೇಕಾಗತ್ತೆ. ಹಾಗೆ ಈ ಲಿಪೋ ಬ್ಯಾಟ್ರಿನ ನೀವು ಹೇಗೆ ಡಿಸ್ಚಾರ್ಜ್ ಮಾಡಬೇಕಂತ ಕೂಡ ತಿಳ್ಕೊಂಡಿರ್ಬೇಕಾಗತ್ತೆ. ಒಂದು ಡ್ರೋನಿನ ಬ್ಯಾಟ್ರಿನ ನೀವು ಡ್ರೈನ್ ಮಾಡ್ತಾ ಹೋದಾಗ ಆ ಲಿಪೋ ಬ್ಯಾಟ್ರಿ ಅಥವಾ ಡ್ರೋನ್ ಬ್ಯಾಟ್ರಿ ನಿಧಾನವಾಗಿ ಸಾಯ್ತಾ ಹೋಗುತ್ತೆ. ಡ್ರೋನ್ನ ನೀವು ಹಾರಿಸ್ತಾ ಇರುವಾಗ ಬ್ಯಾಟ್ರಿ ತುಂಬ ವೇಗವಾಗಿ ಡ್ರೈನ್ ಆಫ್ ಆಗುತ್ತೆ. ಈ ಡ್ರೈನ್ ಆಫ್ ಆಗಿರುವಂಥ ಬ್ಯಾಟ್ರಿನ ನೀವು ಪ್ರಾಪರಾಗಿ ಮೇಂಟೈನ್ ಮಾಡಲೇ ಇಲ್ಲ ಅಂದರೆ ಆ ಬ್ಯಾಟ್ರಿ ಪಫ್ ಆಗುತ್ತೆ ಅಥವಾ ಬಲೂನ್ ಟೈಪ್ ಊದ್ಕೊಳ್ಳುತ್ತೆ.
ಇದು ಒಂಥರ ಬೈಕ್ಗಳನ್ನ ಇಂಜಿನ್ ಸೀಸ್ ಆಗೋವರೆಗೂ ಓಡಿಸ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ. ನಿಮ್ಮ ಡ್ರೋನಿಗೆ ನೀವೊಂದು ಒಳ್ಳೆಯ ಫ್ಲೈಟ್ ಕಂಟ್ರೋಲ್ನ ಇನ್ಸ್ಟಾಲ್ ಮಾಡಿದರೆ drone battery ಲೋ ಆಗ್ತಿರುವಾಗಲೇ ನಿಮಗೊಂದು ಬೀಪ್ ಇಂಡಿಕೇಶನ್ಸ್ ಅಥವಾ ಇತರೆ ರೀತಿಯಾದಂಥ ಇಂಡಿಕೇಶನ್ಸ್ಗಳ ಮುಖಾಂತರ ನಿಮಗೆ ನೋಟಿಫೈ ಮಾಡುತ್ತೆ. ಆವಾಗ ನೀವು ಡ್ರೋನ್ನ ಲ್ಯಾಂಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಹಾಗೆ ಆ ಬ್ಯಾಟ್ರಿಗಳನ್ನು ಇಮಿಡಿಯೇಟ್ ಆಗಿ ಚಾರ್ಜ್ ಮಾಡಬಾರ್ದು. ಹೀಟ್ ಆಗಿರುವಂಥ ಆ ಬ್ಯಾಟ್ರಿಗಳನ್ನು ನೀವು ಕೂಲ್ ಆಗಲಿಕ್ಕೆ ಬಿಡಬೇಕಾಗುತ್ತೆ. ನೀವು ಡ್ರೋನ್ ಮುಖಾಂತರ ಎಕ್ಸಸೈಸ್ಗಳನ್ನ ಕಂಪ್ಲೀಟ್ ಮಾಡಿ ಆ ಬ್ಯಾಟ್ರಿಗಳನ್ನ ಸ್ಟೋರ್ ಮಾಡಬೇಕಂತಿದ್ರೆ ಯಾವತ್ತಿಗೂ ಕೂಡ ನೀವು ಫುಲ್ ವೋಲ್ಟೇಜ್ ಅಂದರೆ 4.2 ವೋಲ್ಟಲ್ಲಿ ಸ್ಟೋರ್ ಮಾಡಬಾರ್ದು. ಸ್ಟೋರೇಜ್ ವೋಲ್ಟೇಜ್ ಅಂತ ಸಪ್ರೇಟ್ ಇರುತ್ತೆ, and that is 3.7 to 3.8 voltage store ಮಾಡೋದ್ರಿಂದ ನಿಮ್ಮ ಬ್ಯಾಟ್ರಿಯ ಲೈಫ್ ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆ ಒಂದು ಲಾಂಗ್ ರನ್ ಕೂಡ ನಿಮಗೆ ಸಿಗುತ್ತೆ. ಸೊ ಇಲ್ಲಿವರೆಗೂ ನೀವು ಒಂದು ಬ್ಯಾಟ್ರಿನ ಚಾರ್ಜ್ ಮಾಡೋದಾಗ್ಲಿ ಅದರ ಸೇಫ್ಟಿ ಪ್ರಿಕಾಷನ್ಸ್ಗಳ ಬಗ್ಗೆ ಎಲ್ಲ ತಿಳ್ಕೊಂಡಿದ್ರ. But disposing this LiPo battery which is been exhausted ಅಥವಾ ಆಲ್ರೆಡಿ ಪಫ್ ಆಗಿದೆ, ಡ್ಯಾಮೇಜ್ ಆಗಿದೆ, ಇಂಥ ಲಿಪೋ ಬ್ಯಾಟ್ರಿಗಳನ್ನು ನೀವು ಹೇಗೆ ಡಿಸ್ಪೋಸ್ ಮಾಡಬೇಕಂತ ಈಗ ತಿಳ್ಕೊಳ್ಳಿ. ಈ ಡ್ಯಾಮೇಜ್ ಆಗಿರುವಂಥ ಬ್ಯಾಟ್ರಿಗಳನ್ನು ನೀವೊಂದು ಪೆನ್ಸಿಲ್ ಅಥವಾ ಪೇಪರ್ ಥರ ಬಿಸಾಕ್ಲಿಕ್ಕೆ ಆಗೋದಿಲ್ಲ. ನೀವು ಕೇರ್ಲೆಸ್ ಆಗಿ ಈ ಡ್ರೋನ್ ಬ್ಯಾಟ್ರಿಗಳನ್ನ ಟ್ರ್ಯಾಶ್ಗಳಿಗೆ ಹಾಕಿದ್ರೆ ಇದರಲ್ಲಿರುವಂಥ ಕೆಮಿಕಲ್ ಕಂಟೆಂಟ್ಸ್ಗಳಿಂದ ಲೈಫ್ಗಳಿಗೆ ಅಥವಾ ಜೀವ ಜಂತುಗಳಿಗೆ ಹಾರ್ಮ್ ಮಾಡುತ್ತೆ. ಸೊ ನಮ್ಮ ಸೊಸೈಟಿನ ಸೇಫಾಗಿ ಇಟ್ಕೊಳ್ಳಿಕ್ಕೆ ಡ್ರೋನ್ ಬ್ಯಾಟ್ರಿಗಳನ್ನು ಡಿಸ್ಪೋಸ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳಿ. So first of all, battery charging ಮುಖಾಂತರ ನೀವು ಈ ಬ್ಯಾಟ್ರಿಗಳನ್ನು ಫುಲ್ಲಿ ಡಿಸ್ಚಾರ್ಜ್ ಮಾಡಿ. ಒಂದು ಬಕೆಟಲ್ಲಿ ನೀರು ಹಾಗೂ ಉಪ್ಪನ್ನ ಮಿಕ್ಸ್ ಮಾಡಿ ಈ ಸಾಲ್ಟ್ ವಾಟರ್ ಕಂಟೆಂಟ್ನ ರೆಡಿ ಮಾಡಿಕೊಂಡು ನಿಮ್ಮ ಬ್ಯಾಟ್ರಿನ ಒಂದು ಸ್ವಲ್ಪ ದಿನಗಳ ಮಟ್ಟಿಗೆ ಆ ನೀರಲ್ಲಿ, ಆ ಸಾಲ್ಟ್ ವಾಟರ್ ನೀರಲ್ಲಿ ಡಿಸ್ಪೋಸ್ ಮಾಡಿ ಇಡಿ. ಅನಂತರ ಈ ಬ್ಯಾಟ್ರಿಗಳನ್ನು ಒಂದು ಇ-ವೇಸ್ಟ್ ಫೆಸಿಲಿಟಿಯಲ್ಲಿ ನೀವು ಕೊಡಬೇಕಾಗತ್ತೆ. ಇದು ಒಂದು ಜವಾಬ್ದಾರಿಯಾದಂಥ ಕೆಲಸ ನೀವು ಮಾಡಬೇಕಾಗತ್ತೆ ನಮ್ಮ ಸಮಾಜದ ಒಳಿತಿಗಾಗಿ ಹಾಗೂ ನಮ್ಮಯ ಭವಿಷ್ಯಕ್ಕಾಗಿ. ಮುನ್ಸಿಪಾಲ್ಟಿ ವಾಹನಗಳಲ್ಲಿ ಈ ಬ್ಯಾಟ್ರಿಗಳನ್ನ ನೀವು ಸುಮ್ಮನೆ ಒಗಿಬೋದು, ಬಟ್ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಇದು ಆ್ಯಕ್ಚುಲಿ ನಮ್ಮ ಮುನ್ಸಿಪಾಲ್ ವರ್ಕರ್ಸ್ಗಳಿಗೆ ಸೇಫಾ ಅಂತ. So please make a wise decision before you make up an action. So ಇಲ್ಲಿವರೆಗೂ ಎಷ್ಟೋ ವಿಷಯಗಳನ್ನ ಈ ವಿಡಿಯೋ ಮುಖಾಂತರ ನಾವು ತಿಳ್ಕೊಂಡ್ವಿ. So let's have a quick recap. LiPo ಬ್ಯಾಟ್ರಿಗಳು ಲೈಟ್ ಆಗಿರುತ್ತೆ, ಕ್ವಿಕ್ ಆಗಿರುತ್ತೆ, ಹಾಗೆ ಸೆನ್ಸಿಟಿವ್ ಆಗಿರುತ್ತೆ. ಸಿ ರೇಟಿಂಗ್ ಮುಖಾಂತರ ಒಂದು drone battery ಎಷ್ಟು ಪವರ್ನ ಡೆಲಿವರ್ ಮಾಡ್ಬೋದು ಅಂತ ತಿಳ್ಕೊಳ್ಬೋದು. ಎಂದಿಗೂ ಡ್ರೋನ್ ಬ್ಯಾಟ್ರಿಗಳನ್ನ ಸೇಫ್ ಆಗಿ ಬ್ಯಾಲೆನ್ಸ್ ಚಾರ್ಜಿಂಗ್ ಮೋಡಲ್ಲಿ ಚಾರ್ಜ್ ಮಾಡಿ. ಹಾಗೂ ಯಾವತ್ತೂ ಕೂಡ ಡ್ರೋನ್ ಬ್ಯಾಟ್ರಿ ಸೆಲ್ಲನ್ನ 3.3 ವೋಲ್ಟ್ ಕೆಳಗೆ ಬರ್ದಿದ್ದಾಗೆ ನೋಡ್ಕೊಳ್ಳಿ. And finally dispose them responsibly. So ಇದಾಗಿತ್ತು ಈ ದಿನದ ವಿಶೇಷ. ಇಲ್ಲೊಬ್ಬ ವ್ಯಕ್ತಿ ಡ್ರೋನ್ನ ಹಾರಿಸ್ಲಿಕ್ಕೆ ಹೋಗಿ ಆಲ್ಮೋಸ್ಟ್ 1 ಲಕ್ಷ ಫೈನ್ನ ಕಟ್ಟಿದ್ದಾರೆ. ಹಾಗೆ ತಮ್ಮ ಡ್ರೋನ್ ಕೂಡ ಸೀಸ್ ಆಗಿದೆ. ಅವರು ಕೂಡ ಅರೆಸ್ಟ್ ಆಗಿದ್ದಾರೆ. ಈ ಘಟನೆ ಬಗ್ಗೆ ನೀವು ತಿಳಿದಿಲ್ಲ ಅಂದ್ರೆ ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ.